ಪಬ್ಲಿಕ್ ಅಪಿಯರೆನ್ಸ್ ಹೋದಾಗ ನಾನು ಜೊತೆಲಿ ಹೋದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಮನೇಲಿದ್ದಾಗ Darshan ಜೊತೆ ನಾನಿದ್ದೆ ಅಂದ್ರೆ ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ? ಸೊ ನೀವು ನೋಡಲ್ಲ, ನೋಡೋಕ್ಕಾಗಲ್ಲ. ಸೊ ಏನು ದೂರ ಆಗಿರೋ ವಿಚಾರಗಳು ಇಲ್ವೇ ಇಲ್ಲ ಸರ್. ಅದು ಅದೇ ಒಂದು ಒಂದು ಮಧ್ಯದಲ್ಲಿ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಸ್ವಲ್ಪ ಏನೋ ಮಾತಾಗಿದಾಗ ಮಾತು ಮಾತಾಡಿರಲ್ಲ ಅಷ್ಟೇ. ಬಟ್ ಟಚ್ಚಲ್ಲಿ ಇದ್ದೇ ಇರ್ತೀವಿ. ಫೋನ್ ಮಾ ಫೋನಲ್ಲಿ ಮಾತಾಡೋದಾಗ್ಲಿ, ಆ, ನಮ್ಮ ಅತ್ತಿಗೆ ಜೊತೆ ಮಾತಾಡೋದು ಇದ್ದೇ ಇರುತ್ತೆ ಅದು.
ಈ ಸಿನಿಮಾ ಪ್ರಚಾರದಲ್ಲಿ ಏನಾದ್ರು ಕಾಣಿಸ್ಕೊಳ್ತಾರೆ Darshan ಸರ್, ಸಾಥ್ ಸಾಥ್ ಕೊಡ್ತಾರ ಅಂತ?
ಕೊಟ್ರೆ ತುಂಬಾ ಖುಷಿ ಪಡ್ತೀನಿ. ಆ, ಗೊತ್ತಿಲ್ಲ, ನಾನೇನು ಮಾತಾಡಿಲ್ಲ ಇದ್ರ ಬಗ್ಗೆ. ಯಾಕಂದ್ರೆ ಆ, ಬೇರೆ ಬೇರೆ ಟೆನ್ಷನ್ಸ್ ಇದ್ದಿದ್ರಿಂದ ನಾನು ಅದು ಇದ್ರ ಬಗ್ಗೆ ಏನು ಮಾತಾಡಿಲ್ಲ. ಸೊ ಗೊತ್ತಿಲ್ಲ, ಮುಂದಕ್ಕೆ ಮ್, ಕೇಳ್ಬೋದೇನೋ ನಾನು, ಅವರು ಹ್ಞೂ ಅಂದ್ಬಿಟ್ಟು ಮಾಡ್ಬೋದೇನೋ ಗೊತ್ತಿಲ್ಲ, ಏನ್ ಬೇಕಾದ್ರೆ ಆಗ್ಬೋದು.
ಈಗ ಹೇಗಿದೆ ಸರ್ ಅವ್ರ ಹೆಲ್ತ್?
ಹೆಲ್ತ್ ಅದೇ, ಆ, ಬೆನ್ನು ನೋವು ಇದೆ, ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದಾರೆ. ಅಂಡ್ ಮೇನ್ ಉದ್ದೇಶ ಮೈಸೂರಿಗೆ ಹೋಗಿದ್ದೇನು ಅಂದ್ರೆ, ಆ, ದ- ಅಜಯ್ ಹೆಗ್ಡೆ ಡಾಕ್ಟರ್ Darshan ಗೆ ಎರಡು ಕೈದು ಆಪರೇಷನ್ ಅವರೇ ಮಾಡಿದ್ದು, ಆ, ಇದು ಆಕ್ಸಿಡೆಂಟ್ ಆದಾಗ, ಶೂಟಿಂಗ್ ಟೈಮಲ್ಲಿ ಬಿದ್ದಾಗ. ಸೊ ಅವ್ರ ಮೇಲೇನೆ Darshan ಅವ್ರ ಅಂದ್ರೆ ಅವ್ರ ಒಂಥರ ಫ್ಯಾಮಿಲಿ ಡಾಕ್ಟರ್. Darshan ದು ಫುಲ್ ತಲೆಯಿಂದ ಕಾಲ್ವರೆಗೂ ಏನೇನ್ ಪ್ರಾಬ್ಲಮ್ಸ್ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ಅವ್ರ ಥ್ರೂನೇ ಇದು ಮೊನ್ನೆ ಎಲ್ಲ ತಿರ್ಗಾ ಹೋದಾಗೆಲ್ಲಾನು ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದ್ಸತಿ ಮಾಡಿದ್ದಾರೆ. ಸೊ ಅವ್ರು ತಗೋತಾರೆ ಡಿಸಿಷನ್ ಏನೇನ್ ಮಾಡಬೇಕು. ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ. ತುಂಬಾ ನೋವಿದೆ ಅವ್ರಿಗೆ. ನಡೆ ಕಂಪ್ಲೀಟ್ ನಾರ್ಮಲ್ ಆಗಿ ಆ, ನಡೆಯೋ ಥರ ಆಗೋವರೆಗೂ ಟ್ರೀಟ್ಮೆಂಟ್ ನಡಿಬೇಕು.
ಆ ಟೈಮಲ್ಲಿ ನೀವು ಒಂದ್ ಕಡೆ ಸಿನಿಮಾ ಕಂಪ್ಲೀಟ್ ಮಾಡೋದಿತ್ತು, ಮತ್ತೊಂದ್ ಕಡೆ ಫ್ಯಾಮಿಲಿನ ನಿಭಾಯಿಸ್ಬೇಕಿತ್ತು. ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ ಅಂತ?
ಲಕ್ಕಿಲಿ ಶೂಟಿಂಗ್ ಮುಗಿದೋಗಿತ್ತು ನನಗೆ ಆ ಇನ್ಸಿಡೆಂಟ್ ನಡೆಯೋ ಟೈಮಲ್ಲಿ. ಆ್ಯಂಡ್ ಅದಾದ್ಮೇಲಿಂದ ಮಿಕ್ಕಿದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ನಮ್ಮ ಟೀಮು, ಈವನ್ ವಿರಾಟು ಎಷ್ಟೊಂದು ಸಪೋರ್ಟ್ ಮಾಡಿದ್ರು ನಮಗೆ. ನಮ್ಮ ಪ್ರೊಡ್ಯೂಸರ್ ಜ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮು, ಜಯಂತ್ ಅವರು ನಂದು ಕೆಲಸನ ಸ್ವಲ್ಪ ಅವರು ತಗೊಂಡು ಎಲ್ಲ ಮಾಡಿದ್ದಾರೆ. ಅಂದ್ರೆ ಎಲ್ಲ ಅವರು ನನ್ಗೆ ಏನೇನು ಬೇಕಂತ ಅವ್ರು ಹೇಳ್ತಾ ಇದ್ರೆ ಅವರೆಲ್ಲ ಮಾಡಿರೋ. ನಾನು ಹೋಗಿ ಫೈನಲ್ ಚೆಕ್, ಅದ್ರಲ್ಲಿ ಏನೇನು ಕರೆಕ್ಷನ್ಸ್ ನನಗೆ ಹೆಂಗ್ ಬೇಕು ಹಂಗಿದೆಯಾ, ಇಲ್ಲ ಏನಾರ ಕರೆಕ್ಷನ್ ಬೇಕಾ, ಅವೆಲ್ಲ ನಾನು ಮಾಡಿಸ್ಕೊಂತ ಇದ್ದೆ.
ಡೈರೆಕ್ಷನ್ ಮಾಡ್ತಾರೆ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ.
ಅಂಡ್ ಜಯಣ್ಣ ಅವರ ಪ್ರೊಡಕ್ಷನ್ ಎಲ್ಲ ಸಿನಿಮಾ ಬರುತ್ತೆ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳಾಗ್ತಿದೆ.
ಇಲ್ಲ, ಪ್ರೊಡಕ್ಷನ್ ಬಗ್ಗೆ ಅಲ್ಲಲ್ಲ, ಪ್ರೊಡಕ್ಷನ್ ಬಗ್ಗೆ ಇನ್ನೂ ಆಲೋಚನೆ ಮಾಡಿಲ್ಲ.
ಒಳ್ಳೆ ಬಂದ್ರೆ ತುಂಬಾ ಒಳ್ಳೆ ವಿಚಾರ ಸರ್ ಅದು ಆಕ್ಚುಲಿ.
ಯಾಕಂದ್ರೆ ಆ, Darshan ಜೊತೆ ಸಿನಿಮಾ ಮಾಡೋದಂತೂ confirm. Two thousand twenty six ಅಲ್ಲಿ ಮೋಸ್ಟ್ಲಿ ಆಗ್ಬೋದು. ಯಾಕಂದ್ರೆ ಈಗ ಇನ್ನೂ ಎರಡು Darshan ಸಿನಿಮಾಗಳಿದೆ, ಅದೆರಡು ಮುಗಿದ ಮೇಲೆ ಮಾಡ್ಬೋದು. ಅಂಡ್ ಪ್ರೊಡ್ಯೂಸರ್ Darshan ಅಂತ ತುಂಬಾ ದೊಡ್ಡ ಲಿಸ್ಟ್ ಇದೆ, ಅದ್ರಲ್ಲಿ ಯಾರು ಒಬ್ರು.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರೆ?
ಆ, ಇದು ಗೋವಾ.